ನಮಸ್ಕಾರ ರೀ ಎಲ್ಲರಿಗೂ. ಏನು ಮಾಡಾಕತ್ತೀರಿ, ಹೆಂಗದಿರಿ? ಇವತ್ತು ಕನಕದಾಸ್ ಜಯಂತಿ ಐತಿ, ನಮ್ಮ ಮಗಗ ಸೂಟಿ ಐತಿ. ಹೀಗಾಗಿ ಇಡ್ಲಿಗೆ ಹಾಕೊಂಡೆ. ಯಾಕಂತಂದ್ರೆ ಅವಂದು ಡೈಲಿ ನಾಷ್ಟ ಮತ್ತು ಊಟ ಅವ್ರ ಸ್ಕೂಲ್ನ್ಯಾಗ ಆಗಿರ್ತೈತಿ. ಅವ್ನ್ದು ಯಾವತ್ತು ಸೂಟಿ ಇರ್ತೈತಲ್ಲ ಅವತ್ತು ಅವಂಗೆ ಆದಷ್ಟು ಏನಪ್ಪ ಅಂತಂದ್ರೆ ನಾ ಏನಾರು ಮಾಡಿ ತಿನ್ನಿಸ್ಬೇಕು ಅನ್ನೋದು ಭಾಳ ನನಗೆ ಆಸೆ ಇರ್ತೈತಿ. ಸೊ ಇಡ್ಲಿ ಮಾಡಿ ತೆಗಿತಾ ತೆಗಿತಾನ ಸಾಂಬಾರು ಚಟ್ನಿ ಇಟ್ಕೋಬೇಕಿತ್ತಲ್ರಿ. ಮೊದಲು ಇಡ್ಲಿ ಮಾಡ್ಕೊಳಕತ್ತ ಸ್ಟಾರ್ಟ್ ಮಾಡಿರ್ತೇನೆ ನಾನು ಎದ್ದ ಕೂಡಲೇ. ಯಾಕಂದ್ರೆ ನನ್ನ ಸಣ್ಣ ಮಗಗೆ ಹೊಟ್ಟೆ ಹಸಿವು ಆಗಿಬಿಟ್ಟಿರ್ತೈತಿ, ಅವ ನಿಂತು ಬಿಡ್ತಾನೆ. ಇನ್ನು ಇದು ಮಿನಿ ಇಡ್ಲಿ ಪ್ಲೇಟ್ ನಾನು ಧಾರವಾಡದಾಗ ತೊಗೊಂಡಿದ್ದೆ. ಸೊ ಏನು ಒಂದು ಅದು ಸಿಂಗಲ್ ಅಷ್ಟೇ ಪ್ಲೇಟ್ ತೊಗೊಂಡಿದ್ನಿ ರೀ. ನನ್ನ ಸಣ್ಣ ಮಗನ ಸಲುವಾಗಿ ಸ್ವಲ್ಪ ಚಂದ ಚಂದ ಮಾಡಿ ಕೊಟ್ರೆ ತಿಂತಾರಂಥೇಳಿ, ಇಷ್ಟಪಟ್ಟು ತಿನ್ಬೋದು ಅಂಥೇಳಿ. ಸೊ ಮೊದಲು ಇಡ್ಲಿಗೆ ಇಟ್ಕೊಂಡಿರ್ತೀನಿ ರೀ. ಯಾಕಂತಂದ್ರೆ ಪದೇ ಪದೇ ಬರ್ತಾರೆ. ಅವ್ನು ಸಾಂಬಾರು ಚಟ್ನಿ ಅಂತೂ ತಿನ್ನಂಗಿಲ್ಲ ರೀ ನನ್ನ ಸಣ್ಣ ಮಗ. ಅವ್ನ್ಗೆ ಸಪ್ರೇಟಾಗಿ ಸಾಂಬಾರು ಮಾಡಿರ್ತೇನೆ ನಾನು. ಬಟ್ ಅವ್ನು ಸಪ್ಪನ್ ತಿನ್ನೋದು ಭಾಳ. ಹೀಗಾಗಿ ಅವ್ನು ಮೊದಲು ಇಡ್ಲಿ ಮಾಡ್ಕೊತಾನೆ, ಆಮೇಲೆ ನಾನು ಚಟ್ನಿ ಸಾಂಬಾರು ರೆಡಿ ಮಾಡ್ಕೊತೇನೆ. ಇನ್ನು ಸಾಂಬಾರು ಬ್ಯಾಳೆ, ಟೊಮ್ಯಾಟೊ, ಪಾಲಕ್ ಇತ್ತಲ್ಲ ರೀ, ಪಾಲಕ್ ಹಾಕಿ ಕುಕ್ಕರಿಗೆ ಹಾಕ್ಕೊಂಡೆ. ಇನ್ನು ಉಳಿದದ್ದೆಲ್ಲ ಕಾಯಿಪಲ್ಲೆನೂ ರೀ ಸಪ್ರೇಟಾಗಿ ಕುದಿಸ್ಕೊಂಬಿಟ್ಟಿರ್ತೇನೆ ರೀ. ಇದು ಕುಕ್ಕರ್ ಸಿಟಿ ಹೊಡಿಬಾರ್ದಂದ್ರೆ ಅವು ಕುದ್ಕೊಂಬಿಟ್ಟಿರ್ತಾವೆ. ಬಟ್ ಅವು ಕುದಿಯುವಾಗ ಅವಕ್ಕೊಂದು ಸ್ವಲ್ಪ ಅರಿಶಿನ, ಉಪ್ಪು, ಹಿಂಗೆ ಹುಳಿ ಹಾಕ್ಕೊಂಡು, ಖಾರ ಹಾಕ್ಕೊಂಡನ ಕುದಿಸಿರ್ತೀನಿ. ನನ್ನ ಮಗ ತಿಂತಾನೆ ಅನ್ನೋದಕ್ಕೆ ಖಾರ ಸ್ಕಿಪ್ ಮಾಡಿರ್ತೀನಿ ಯೂಜ್ವಲಿ. ಸೊ ಇನ್ನು ಇವು ಬ್ಯಾಳೆ ಕುದ್ಕೂಡ್ಲೆ ಅದನ್ನು ಸ್ಮ್ಯಾಶ್ ಮಾಡ್ಕೊಂಡು ಈ ಕಡೆ ಬೆಳ್ಳುಳ್ಳಿ ಜಜ್ಕೊಂಡ್ರಿ. ಈ ಬೆಳ್ಳುಳ್ಳಿಗೆ ನೀವು ಬೇಕಂದ್ರೆ ಕೊತ್ತಂಬರಿ ಮತ್ತು ಜೀರಾ ಆ್ಯಡ್ ಮಾಡ್ಕೊರಿ, ಜೀರಿಗೆ ಮಸ್ತ್ ಅನ್ನಿಸ್ತತಿ ಒಗ್ಗರ್ಣೆ ಕೊಟ್ಟಾಗ. ಇನ್ನು ಒಗ್ಗರ್ಣೆಗೆ ಸಾಸ್ವೆ, ಜೀರಿಗೆ, ನೀವೇನು ಜಜ್ಕೊಂಡಿರ್ತೀರಲ್ಲ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕಸೂರಿ ಮೇಥಿ ಆ್ಯಡ್ ಮಾಡ್ಕೊರಿ, ಮಸ್ತ್ ಫ್ಲೇವರ್ ಬರ್ತೈತಿ. ಇನ್ನು ಬೆಳ್ಳುಳ್ಳಿ ಜೊತೆ ಅಲ್ಲನೂ ಹಾಕೋಬೋದು. ಕರಿಬೇವು ಮಾತ್ರ ಫುಲ್ ಹಾಕ್ರಿ, ಕರಿಬೇವು ಹೆಲ್ತಿಗೂ ಚಲೋ, ಪ್ಲಸ್ ಮಸ್ತ್ ಅಂದ್ರೆ ಮಸ್ತ್ ಫ್ಲೇವರ್ ಕೊಡ್ತೈತಿ. ನಾನಂತೂ ಮಿಸ್ ಮಾಡಂಗಿಲ್ಲ. ಇನ್ನು ಸ್ವಲ್ಪ ಈ ಒಗ್ಗರ್ಣೆಗೆ ಒಂದು ಸ್ವಲ್ಪ ಖಾರ ಹಾಕ್ಕೊಂಡು ಆಫ್ ಮಾಡಿಬಿಡ್ರಿ. ಯಾಕಂದ್ರೆ ಸ್ವಲ್ಪ ಒಣ ಖಾರ ಹಾಕಿದ ತಕ್ಷಣ ಹೊತ್ತು ಬಿಡ್ತೈತಿ ನೀವು ಭಾಳ ಆನ್ ಇಟ್ಟಿದ್ರಿ ಅಂತಂದ್ರೆ. ಈ ರೀತಿ ಆಫ್ ಮಾಡ್ಕೊಂಡು ಸ್ವಲ್ಪ ಆಮೇಲೆ ಲೈಟಾಗಿ ಬಿಸಿ ಮಾಡ್ಕೊತಾನೆ ನೀವೇನು ಕುದಿಸಿಟ್ಟಿರ್ತೀರಲ್ಲ ದಾಲ ಹಾಕೋಬೇಕ್ರಿ. ಅದು ತಡ್ಕ ಕೊಟ್ಟಂಗೆ ಆಗ್ತೈತಿ. ನೀವು ಮ್ಯಾಲಿಂದ ತಡ್ಕ ಕೊಡೋದು ಒಂದು, ಈ ರೀತಿ ಮಾಡ್ಕೊಳ್ಳೋದು ಒಂದು, ಮಸ್ತ್ ಅನ್ನಿಸ್ತೈತೆ ರೀ ಫ್ಲೇವರ್. ಸೊ ಇನ್ನು ಸ್ವಲ್ಪ ಅದನ್ನು ಎಲ್ಲ ಬ್ಯಾಳೆ ಕೂಡಿಸ್ಕೊಂಡು, ಇನ್ನು ನೆಕ್ಸ್ಟ್ ನೀವು ನೀರು ಕುಡಿಸ್ಕೊಂಡು, ಏನಪ್ಪ ಅಂದ್ರೆ ಇದನ್ನು ಕುದಿಸಿಟ್ಕೊಂಡಿರ್ತಲ್ಲ ಎಲ್ಲ ತರಕಾರಿ, ಅವ್ನ ಕುಡಿಸ್ಕೊರಿ. ಮ್ಯಾಲೆ ಒಂದು ಸ್ವಲ್ಪ ಕುದಿ ಬರಲಿ. ಕುದಿ ಬಂದಮೇಲೆ ಉಪ್ಪು, ಖಾರ ನಿಮಗೆ ಏನೇನು ಬೇಕಲ್ಲ ಅದನ್ನು ನಾ ಸ್ವಲ್ಪ ಹಿಂಗೆ ಆದ ಕೂಡಲೇ ತೆಗೆದಿಟ್ಕೊಳ್ಳೋದು ಜಾಸ್ತಿ ರೀ. ಯಾಕಂತಂದ್ರೆ ನನ್ನ ದೊಡ್ಡ ಸಣ್ಣ ಮಗಗೆ ಬೇಕಲ್ಲ ಅಂಥೇಳಿ. ಇನ್ನು ಮಸಾಲೆ ಪುಡಿ ನಂಗೆ ಸಪ್ರೇಟ್ ಮಾಡೋಕೆ ಆಗಂಗಿಲ್ಲ ರೀ. ನಾ MTR ಮಸಾಲೆ ಪುಡಿ, ಸಾಂಬಾರು ಮಸಾಲಾನ ಯೂಸ್ ಮಾಡಿರ್ತೀನಿ. ನಾ ಮೊದಲು ಪ್ರಿಪೇರ್ ಮಾಡ್ತಿದ್ದೆ, ಒಮ್ಮೆ ಫ್ಲೇವರ್ ಬರ್ತಿತ್ತು, ಒಮ್ಮೆ ಬರ್ತಿರಲಿಲ್ಲ. ಸುಮ್ಮನೆ ಹೀಗಾಗಿ ಬ್ಯಾಡ ಅಂತೇಳಿ ಸ್ಕಿಪ್ ಮಾಡಿದ್ನಿ ಅದನ್ನು.
ಈಗ ನಮ್ಮ ಮನೆ ಹತ್ರ ಭಾಳ ಜನ ಉಡುಪಿಯವ್ರು ಅದಾರಲ್ರಿ ಈ ಮನೆ ಹತ್ರ. ಸೊ ಕೇಳ್ಕೊಂಡು ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ ವ್ಲಾಗ್ ಹಾಕ್ತೇನಂತ, ಅಪ್ಲೋಡ್ ಮಾಡ್ತೇನಂತ. ಇನ್ನು ಉಪ್ಪು ಖಾರ ನಾ ಆಮೇಲೆ ಹಾಕೊಳ್ಳೋದು ಜಾಸ್ತಿ, ಯಾಕಂದ್ರೆ ಸಣ್ಣ ಮಗನ ಸಲುವಾಗಿ ಹೇಳೇನಿ ನಿಮಗೆ ನಾನು. ನೀವು ಟೇಸ್ಟ್ ನೋಡ್ಕೊತ ಹಾಕ್ಕೊತ ಹೋಗ್ಬೋದು. ನಾ ಬೆಲ್ಲ ಒಂದು ಹಾಕಂಗಿಲ್ಲ ನೋಡ್ರಿ, ಕಡಿಮೆ. ನಮ್ಮ ಮನ್ಯಾಗ ಸ್ವೀಟ್ ಸೇರಂಗಿಲ್ಲ, ಸ್ವೀಟ್ ಆತಂದ್ರೆ ಸಾಂಬಾರು. ಬಟ್ ಬೆಲ್ಲ ಹಾಕಿದ್ರೆ ಟೇಸ್ಟ್ ಚಲೋ ಕೊಡ್ತೈತಿ. ಲಾಸ್ಟಿಗೆ ಮಸ್ತ್ ಅಂದ್ರೆ ಮಸ್ತ್ ಕೊತ್ತಂಬರಿ. ಕೊತ್ತಂಬರಿ ಇಲ್ಲ ಅಂದ್ರೆ ನನ್ನ ಅಡುಗೆ ಕಂಪ್ಲೀಟ್ ಆಗಂಗಿಲ್ಲ ರೀ. ಅದು ಎಷ್ಟೇ ತುಟ್ಟಿರಲಿ ಕೊತ್ತಂಬರಿ ಮಾತ್ರ ಬೇಕು ನನಗೆ. ಒಟ್ಟು ಕಂಪಲ್ಸರಿ ಕೊತ್ತಂಬರಿ ಮಾತ್ರ ಆ್ಯಡ್ ಮಾಡ್ತೀನಿ. ಲಾಸ್ಟಿನ ಚಟ್ನಿ ಸಾಂಬಾರು ರೆಡಿ ಆತ್ರಿ. ಚಟ್ನಿ ರೆಡಿ ಮಾಡ್ಕೋಬೇಕಾಗಿತ್ತು. ಆ್ಯಕ್ಚುಲಿ ಚಟ್ನಿ ಯಾವಾಗಲೂ ನಮ್ಮ ಮನೆಯವ್ರು ರೆಡಿ ಮಾಡ್ತಾರೆ. ಇನ್ನೊಮ್ಮೆ ರೆಡಿ ಮಾಡೋಕೆ ನಾ ವ್ಲಾಗ್ ಒಳಗೆ ಅಪ್ಲೋಡ್ ಮಾಡ್ತೀನಂತ. ಇವತ್ತು ಸ್ಯಾಟರ್ಡೇ ಇತ್ತಲ್ರಿ, ಅವ್ರು ವರ್ಕಿಂಗ್ ಡೇ ಇತ್ತು, ಅವ್ರ ಶೋರೂಮ್ ಓಪನ್ ಇತ್ತು, ಅವ್ರ ಮನ್ಯಾಗ ಇರಲಿಲ್ಲ, ನಾನೇ ಮಾಡ್ಕೋಬೇಕಾತು ಅನಿವಾರ್ಯದಿಂದ. ಸೊ ಇದ್ರದ್ದು ನಂಗೆ ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ, ಜಸ್ಟ್ ಕೊಬ್ಬರಿ ತುರ್ಕೊಳ್ಳೋದಷ್ಟೇ ವಿಡಿಯೋ ಮಾಡ್ಕೊಂಡಿದ್ದೆ. ಇನ್ನು ಕೊಬ್ಬರಿ ಕಂಪಲ್ಸರಿ ನಾ ತುರಿದ ಚಟ್ನಿ ಮಾಡೋದು. ನನ್ಗೆ ಡೈರೆಕ್ಟ್ ಅದನ್ನು ಕಟ್ ಮಾಡಿ ಮಿಕ್ಸಿ ಹಾಕಿದ್ರೆ ಮೊದಲು ಗೊತ್ತಿರಲಿಲ್ಲ ರೀ ಏನಾಕೈತೆ ಅಂತೇಳಿ ಮದುವೆಗಿಂತ ಮುಂಚೆ. ಮದುವೆ ಆದಾಗಿಂದ ನನಗೆ ಏನೇ ತುರಿದು ಚಟ್ನಿ ಮಾಡೋ ರೂಢಿ ಬಿತ್ತಲ್ಲ, ಅವಾಗಿಂದ ನನಗದು ಚಟ್ನಿ ಅಂದ್ರೆ ತುರಿದ ಮಾಡಬೇಕು ಅನ್ನೋ ಒಂದು ಮೈಂಡ್ಸೆಟ್. ಅದು ಒಟ್ಟು ಕೊಬ್ಬರಿದು ಏನೇ ಐಟಮ್ ಇದ್ರೂ ಹಂಗೆ ಮಾಡ್ತೀನಿ ರೀ ನಾನು. ಅದು ತುರ್ಕೊಂಡನ ಮಾಡ್ಕೊಳ್ಳೋದು ಭಾಳ. ನೀವು ನಿಮ್ಮನ್ನೇ ನೋಡಿರ್ಬೇಕು ರೀ, ಎಲೆ ಅರ್ಶಿಣ ಎಲೆ ಕಡುಬು ಮಾಡಿದ್ನಲ್ಲ ಅವಾಗಲೂ ಹಂಗೆ. ಇನ್ನು ನಾಷ್ಟ ಮಾಡ್ಬೇಕಂತಂದ್ರೆ 11 ಗಂಟೆ ಆಗಿತ್ತು. ಆ್ಯಕ್ಚುಲಿ ಇದು ಭಾಳ ಲೇಟ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನಮ್ಗೆ ನಮ್ಮ ಮನೆಯವ್ರಿಗೆ ಇನ್ನೂ ಭಾಳ ಜಲ್ದಿ, ಯಾಕಂದ್ರೆ ನಮ್ಮ ಮನೆಯವ್ರು ಬರೋದು 11 ಗಂಟೆಗೆ ಬರ್ತಾರೆ ಬೆಳಿಗ್ಗೆ ಮಾರ್ನಿಂಗ್ ಹೋಗಿ. ಸೊ ಲೇಟಾಗೇನ ಮಾಡಿರ್ತೀವಿ. ನನ್ನ ಮಗ ಅದಾನ ಅಂತೇಳಿ ಜಲ್ದಿ ಆತು ಅನ್ಕೋತೀನಿ. ಇನ್ನು ಬೆಣ್ಣೆ ತೆಗೆಯೋದಿತ್ತು ರೀ ನನಗೆ. ಕೆನೆ ಕೂಡಿ ಭಾಳ ದಿನ ಆಗಿತ್ತು. ನಂಗೆ ಸ್ವಲ್ಪ ಹಂಗೆ ಹಿಂಗೆ ನನ್ನ ಮಗಗೆ ಆರಾಮಿಲ್ಲ ಅಂಥೇಳಿ ಬ್ಯುಸಿ ಆಗಿದ್ನಲ್ಲ, ತೆಗೆದಿರಲಿಲ್ಲ. ತುಪ್ಪ ಬೇಕಾಗಿತ್ತು ನಮಗೆ, ಅದಕ್ಕೆ ಬೆಣ್ಣೆ ತಕ್ಕೊಂಡೆ. ಆಮೇಲೆ ಸೊ ನಾ ಮಿಕ್ಸಿಗೆ ಹಾಕಿ ತೆಗಿತೀನಿ ರೀ. ಮತ್ತು ಟಿಪ್ಸ್ ಅಂತ ಹೇಳಿದ್ರೆ ಕೋಲ್ಡ್ ವಾಟ್ರ್ ಯೂಸ್ ಮಾಡ್ತೀನಿ, ಐಸ್ ಕ್ಯೂಬ್ ಯೂಸ್ ಮಾಡ್ತೀನಿ. ಮತ್ತು ಕೆನೆ ತೆಗೆದ ತಕ್ಷಣ ಒಮ್ಮೆ ಚಮಚಲೆ ಕೈ ಆಡಿಸ್ಬೇಕು ರೀ. ಇದು ನಾನು ಮಾಡ್ಕೊಂಡು ನನಗೆ ಅನ್ಕೊಂಡಿರೋಂಥ ಟಿಪ್ಸ್. ಇದನ್ನು ಬಿಟ್ಟು ನಿಮಗೆ ಏನಾರ ಬೇರೆ ಗೊತ್ತಿತ್ತಂದ್ರೆ ನನಗೆ ಕಂಪಲ್ಸರಿ ಏನಂತಂತಂದ್ರೆ ನೀವು ಕಮೆಂಟ್ ಮಾಡಿರಿ. ಸೊ ಇನ್ನು ಅದಾದಮೇಲೆ ನೋಡಿರಿ, ಈ ರೀತಿಯಾಗಿ ಬೆಣ್ಣೆ ತಕ್ಕೊಂಡ ಇಟ್ಕೊಂಡು ನಾನು ನೀರೊಳಗೆ ಇಟ್ಕೋತೇನೆ ರೀ ಇದನ್ನು ಬೆಣ್ಣಿನ. ಯಾಕಂದ್ರೆ ಭಾಳ ದಿನ ಬರ್ತೈತಿ ಬೆಣ್ಣೆ, ಏನೂ ಆಗಂಗಿಲ್ಲ. ಅದಾದಮೇಲೆ ಹಿಂದಿಂದೆಲ್ಲ ತೊಳಿಬೇಕಾಗಿತ್ತು, ನನ್ನ ಮಗಗೆ ಸೂಟಿ ಇತ್ತು ಅಂಥೇಳಿ. ಸೊ ಮೊದಲ ನನಗೆ ಎಷ್ಟು ಆಕೈತೆ ಅಷ್ಟು ನಾನು ಮಾಡ್ಕೊಂಡೆ, ನೀರದು ಹಾಕ್ಕೊಂಡೆ. ಇನ್ನು ಭಾಳ ಅದು ಪೈಪ್ ಅದು ಹಚ್ಬೇಕು ಅನ್ಕೊಂಡೆ ರೀ, ಬಟ್ ಪೈಪ್ ಹಚ್ಚಿದ್ರೆ ಫೋರ್ಸ್ ಬರಲ್ಲ. ಬೋರಿಂದ ತೊಗೊಂಡ್ರಿಂದ ಪೈಪ್ ಅಷ್ಟು ದೂರ ದೊಡ್ಡದಿಲ್ಲ ನಮ್ದು. ಹಿಂಗಾಗಿ ಏನು ಮಾಡಿದೆ ಅಂತಂದ್ರೆ ನಾನು ಸ್ವಲ್ಪ ನೀರು ಹಾಕ್ಕೊಂತ ನಾನು ಕಸ್ಬರ್ಗಿಲ್ಲೇ ಇದೆಲ್ಲ ಏನಾಗ್ಬಿಟ್ಟಿರ್ತದಂದ್ರೆ ರೀ, ಕೆಲಸದವ್ರು ಬಾಂಡೆ ತಿಕ್ತಾರಲ್ಲ, ಅಲ್ಲಿ ಸ್ವಲ್ಪ ಆಯ್ಲಿ ಆಯ್ಲಿ ಕುತ್ಕೊಂತ ಹೋಗ್ಬಿಡ್ತೈತಿ, ಸೋಪ್ ಕುಂದಿರ್ತೈತಿ. ಸ್ವಲ್ಪ ವಾರಕ್ಕೊಮ್ಮೆ, 15 ದಿನಕ್ಕೊಮ್ಮೆ, ವಾರಕ್ಕೆ 2 ಸರಿ ಆದರೂ ಅಡ್ಡಿ ಇಲ್ಲ, ಕ್ಲೀನ್ ಮಾಡ್ಕೊತ ಇರಬೇಕು. ಬಟ್ ಹಿಂಗೆ ಡೀಪ್ ಕ್ಲೀನ್ ಅಂತಂದ್ರೆ ಒಂದು ತಿಂಗಳಿಗೊಮ್ಮೆ, 2 ತಿಂಗಳಿಗೊಮ್ಮೆ ಆಗಿರ್ತೈತಿ. ಯಾರು ಸಿಕ್ಕರೆ ಕ್ಲೀನ್ ಮಾಡ್ಸಿರ್ತೇನೆ, ಯಾರೂ ಸಿಕ್ಕಿರಲಿಲ್ಲ, ನನ್ನ ಮಗ ಸಿಕ್ಕಿದ್ದ. ಸೊ ನನ್ನ ಮಗ ಇದು ದೊಡ್ಡ ಮಗ ಇದ್ರೆ ಮುಗೀತ್ರಿ, ನನಗೆ ಯಾರೂ ಬೇಡ. ಯಾಕೆ ಅಂತಂದ್ರೆ ಯೂಶ್ವಲಿ ಹೇಳ್ತಾನಲ್ಲ, ಅವ ಭಾಳ ಹೆಲ್ಪಿಂಗ್ ನೇಚರ್ ಐತಿ, ನನಗಂತೂ ಭಾಳ ಹೆಲ್ಪ್ ಮಾಡ್ತಾನೆ. ನೋಡಿರಿ ಯಾವ ರೀತಿ ಮಾಡತ್ತಾನ ಪಾಪ. ನನಗೆ ಎಷ್ಟು ಕೈ ನುಸಾತೈತಿ, ಅವಂಗೆ ಹೆಂಗಾಗೈತೆ ಅನ್ನೋ ಗೊತ್ತಿಲ್ಲ. ನಾನು ಬಕೆಟ್ಲೆ ನೀರು ಹಾಕ್ಕೊಂತ ಬಂದೆ, ಅವ ಕಸ್ಬರ್ಗಿಲಿ ಎಲ್ಲ ಮಣ್ಣು ಹೊಡ್ಕೊಂತ ಹೋದ. ಅಂದ್ರೆ ಹಿಂಗೆ ಮಾಡಿದ್ವಿ ಅಂದ್ರೆ ಅಟ್ಲೀಸ್ಟ್ ಒಂದು ತಿಂಗಳ ತನಕ ಏನು ಡಸ್ಟ್ ಇರಂಗಿಲ್ಲ ರೀ. ಈಗಂತೂ ಅದ್ರಾಗ ಚಳಿಗಾಲ ಇನ್ನು ಸ್ಟಾರ್ಟ್ ಆಯ್ತು.
ಏನಪ್ಪ ಅಂದ್ರೆ ಕಂಪಲ್ಸರಿ ಇನ್ನು ಧೂಳು ಸ್ಟಾರ್ಟ್ ಆಗಿಬಿಡ್ತೈತೆ ರೀ. ಆ ಧೂಳಿಗೆ ಕೈಕಾಲು ಹೊಡ್ಯಾಕೆ ಸ್ಟಾರ್ಟ್ ಆಗ್ತಾವೆ. ಹೊರಗಿಂದೆಲ್ಲ ಮುಗಿಸ್ಕೊಂಡು ಬಂದ್ವಿ, ಸುತ್ತಲೂ ಪೂರ್ತಿ ಮುಗಿಸ್ಕೊಂಡು ಬಂದು ಒಳಗಿನ ಶಿಫ್ಟಿಂಗ್ ಮಾಡ್ಕೋಬೇಕಾಗಿತ್ತು. ನೋಡ್ರಿ ಹೆಂಗಾಗೈತಿ. ನನ್ಗೆ ಒಟ್ಟು ಶಿಫ್ಟಿಂಗ್ ಆಗ್ತಿರ್ಬೇಕು ರೀ ಯಾವಾಗಲೂ. ಅಂದ್ರೆ ಹೊಸ ಟೈಪ್ ಶಿಫ್ಟಿಂಗ್ ಮಾಡಿದ್ರೆ ಒಂಥರ ಏನೋ ಹೊಸ ಒಂದು ಪಾಸಿಟಿವ್ ಫೀಲ್ ಆಗ್ತದೆ ಅನಿಸ್ತತಿ. ಮತ್ತು ಒಂದು 2 ತಿಂಗಳಾಗ ನಾ ಮತ್ತೆ ಚೇಂಜ್ ಮಾಡ್ತಿರ್ತೇನೆ. ಒಟ್ಟು ಎಲ್ಲ ದಿಕ್ಕಿಗೂ ಎಲ್ಲ ಹಾಕಿ ನೋಡಿರ್ತೇನೆ ನೋಡಿರಿ, ಬಿಡಂಗೇನಿಲ್ಲ. ಬಟ್ ಶಿಫ್ಟ್ ಆಗಕ್ಕೆ ಆಗ್ಲಾರ್ದಂಥ ಪರಿಸ್ಥಿತಿಯಪ್ಪ ಐತಪ್ಪ ರೂಮ್ ಅಂದ್ರೆ it's okay, ಅಷ್ಟೇ ಕೈ ಬಿಡ್ತೀನಿ. ಇಲ್ಲ ಅಂದ್ರೆ ಈ ರೀತಿ ನೋಡಿರಿ. ನನ್ನ ಮಗ ಹೊರಗೆ ಒಂದು ಸ್ವಲ್ಪ ಹೋಗಿದ್ದ, ಇನ್ನು ಒಬ್ಳೆ ಮಾಡತ್ತೇನೆ ಅಂತೇಳಿ ಓಡಿ ಬಂದ. ಇನ್ನು ನಮ್ಮ ನೇಬರ್ದಾಳಲ್ರಿ ಸಿಂಚು, ಆಕಿ ವಿಡಿಯೋ ಮಾಡತ್ತಾಳ. ನಾವಿಬ್ಬರು ಶಿಫ್ಟಿಂಗ್ ಮಾಡ್ಕೊಳಕತ್ತೀವಿ. ಸೊ ನೋಡಿರಿ, ಶಿಫ್ಟಿಂಗ್ ಮುಗಿಸ್ಕೊಂಡ್ವಿ. ಅನ್ನ ಉಳ್ದಿತ್ತು ರೀ. ಆ್ಯಕ್ಚುಲಿ ಬೆಳಿಗ್ಗೆ ಇಡ್ಲಿ ನಾಷ್ಟ ಹಾಕಿದ್ರಿಂದ ಅನ್ನ ಉಳ್ದಿದ್ದು ಹಂಗೆ ಉಳ್ದ ಬಿಟ್ಟಿತ್ತು ನಿನ್ನೆ ರಾತ್ರಿದು. ಇನ್ನೇನು ಒಗ್ಯಾಕೂ ಮನಸ್ಸಾಗಲಿಲ್ಲ. ನಂಗೆ ಒಗ್ಯೋದೂ ಇಲ್ಲ ರೀ, ಏನಾರ ಮಾಡ್ಕೋಬೇಕಂತೇಳಿ ಬಡ ಬಡ ಮೊಸರನ್ನ ಮಾಡ್ಕೊಂಡೆ. ಈ ಅನ್ಗೊಡ್ದೆ ಇಷ್ಟು ಬಾಂಡೆ ತಿಕ್ಕಿ ತುಂಬಿದಾವ್ರಿ ಮನ್ಯಾಗ ಇವತ್ತು. ಇವನ್ ತಿಕ್ಕೋಬೇಕಂತಂದ್ರೆ ನಿಜ ಹೇಳ್ತೀನಿ, ಅರ್ಧ ತಾಸು ಆತ್ರಿ ನನಗೆ. 2-3 ದಿನ ನಮ್ಮ ಸರ್ವೆಂಟ್ ಬರಂಗಿಲ್ಲ ಅಂತ ಹೇಳಿದರು. ಇನ್ನು ಹಾಲು ಭಾಳ ಇದ್ದು ಅಂತೇಳಿ ಪನೀರ್ ಮಾಡ್ಕೋಬೇಕಂತಂದೆ. ಎಷ್ಟು ಕೆಲಸಪ್ಪ ಒಂದೇ ದಿನ ಹಾಕ್ಕೊಂಡೀನಿ ಅನ್ನಿಸ್ಬಿಟ್ಟಿದ್ರಿ ನನಗೆ ಇವತ್ತು, ನಿಜ ಹೇಳ್ಬೇಕಂತಂದ್ರೆ. ಸೊ ಅದಕ್ಕೆ ಒಂದು ಸ್ವಲ್ಪ ಪನೀರ ಮಾಡೋದನ್ನ ಭಾಳ ದಿನ ಆಗಿತ್ತು ರೆಸಿಪಿ ನೋಡಾಕತ್ತ. ಹಾಲು ಭಾಳ ಉಳ್ಯಾಕತ್ತಿದ್ದು ನಮ್ಮ ಅಂಥೇಳಿ ಇವತ್ತು ಮಾಡೇ ಬಿಡುಣ ಅಂಥೇಳಿ ಟ್ರೈ ಮಾಡಿದೆ. ಏನು ದೊಡ್ಡ ವಿಷಯ ಇಲ್ಲರಿ ಅದ್ರಾಗ, ಬಟ್ ನಾ ಮಾಡಿದ್ದು ಫಸ್ಟ್ ಟೈಮನ. ಏನು ಮಾಡ್ಕೊಂಡೆ ಅಂದ್ರೆ ಬಡ ಬಡ ಇದಕ್ಕೆ ಹಾಲು ಕುದಿಯಾಕಿಟ್ಟ ಅದಕ್ಕೆ ಒಂದು ಅರ್ಧ ನಿಂಬು ಹಿಂಡ್ಕೊಂಡೆ ರೀ. ಸೊ ಈ ರೀತಿ ಅದು ಕೆನೆ ಒಡೆದು ಹಿಂಗೆ ಬರ್ಬೇಕು ನೋಡಿರಿ. ಅಂದ್ರೆ ನೀರು ಸಪ್ರೇಟ್ ಅದು ಸಪ್ರೇಟ್ ಆಗಿರ್ಬೇಕು, ಅಂದ್ರೆ ಅದು ಭಾಳ ದಿನ ಉಳಿತೈತೆ ಅಂತ ಹೇಳ್ತಾರೆ. ಅದಾದಮೇಲೆ ಈ ರೀತಿಯಾಗಿ ಏನು ಮಾಡ್ಕೊಂಡೆ ಅಂತಂದ್ರೆ ಒಂದು ಮಲ್ಲಿನ ಅರ್ಬಿ ಐತ್ರಿ, ಅದ್ರಾಗನ ಸ್ವಚ್ಛ ಒಗದಿಟ್ಟಿದ್ದೈತ್ರಿ. ಅದನ್ನು ಈಗ ಒಂದು 4-5 ತಿಂಗಳಿಂದನ ರೆಡಿ ಮಾಡಿಟ್ಕೊಂಡಿದ್ದೆ ಅದನ್ನು ಪನ್ನೀರ್ ಮಾಡ್ಬೇಕಂತ ಹೇಳಿನ. ಆ ಅರ್ಬಿ ಸ್ವಚ್ಛ ಒಗೆದು ಅದನ್ನು ಸ್ವಚ್ಛ ರೆಡಿ ಮಾಡ್ಕೊಂಡಿದ್ದೆ. ಈ ರೀತಿಯಾಗಿ ನೋಡ್ರಿ, ಅದ್ರೊಳಗನ ಸುರ್ಕೊಂಡು ಹಿಂಡ್ಕೊಂಡು ಈ ರೀತಿಯಾಗಿ ಕಲ್ಲಿಟ್ಟು ಒಂದು ಅರ್ಧ ತಾಸು ಬಿಟ್ರಿ ಅಂತಂತಂದ್ರೆ ನೀವು ಜಾಸ್ತಿ ಮತ್ತೇನು ಇಡಾಕೆ ಹೋಗ್ಬೇಡ್ರಿ. ಇಟ್ರಿ ಅಂತಂದ್ರೆ ಎಲ್ಲ ನೀರು ಬಸದು ಹೋಗ್ತೈತಿ. ಇಷ್ಟ ಇಟ್ರಿ ಅಂತಂತಂದ್ರೆ ಬರೋಬ್ಬರ ಆಗಿರ್ತೈತಿ. ನೋಡಿರಿ ಎಷ್ಟು ಚಲೋ ಆಗೈತಿ. ನಂಗೆ ನಾನು ಇನ್ಸ್ಟಾ ಒಳಗೆ ನೋಡ್ತಿದ್ನಲ್ಲ, ಆ ಥರ ಅನ್ಸಾಕತ್ತಿತ್ತು ನನಗೆ. ಇದೊಂಥರ ಏನೋ ಭಾರಿ ಐತಪ್ಪ ಅನ್ಸಾಕತ್ತಿತ್ತು. ಆಮೇಲೆ ಇದನ್ನು ಹಿಂಗೆ ಕಟ್ ಮಾಡಿದ್ರೆ ಕ್ಯೂಬ್ ಹಾಕಿದ್ದು ಅನ್ನೋರು ಇವ. ನಾ ಅದನ್ನು ಕಂಪ್ಲೀಟಾಗಿ ಒಡ್ಕೊಂಡೆ, ಒಡ್ಕೊಂಡು ಈ ರೀತಿಯಾಗಿ ಹಾಕಿಟ್ಕೊಂಡೆ. ಯಾಕಂದ್ರೆ ಭಾಳ ಇರಲಿಲ್ಲಲ್ರಿ, ನೋಡೋಣ ಇನ್ನೊಂದು ಸರಿ ಭಾಳ ಮಾಡಿದಾಗ. ಸೊ ಪನೀರು ರೆಡಿ ಆತ್ರಿ. ಇನ್ನೇನು ಇನ್ನಾರ ಮುಗಿಸ್ಕೊಂಡಿದ್ರೆ ಮುಗಿದೋಕಿತ್ರಿ ಕೆಲಸ. ಅದನ್ನು ಬಿಟ್ಟು ಏನು ಮಾಡ್ಕೊಂಡೆ ಅಂತಂದ್ರೆ ಮನ್ಯಾಗ ಇರಿ ಬಗಾಕತ್ತಾವ ಅಂಥೇಳಿ ಸೊ ಅವನ್ನ ಸ್ವಚ್ಛ ಮಾಡ್ಕೊಳ್ಳೋಣ ಶೆಲ್ಫ್ ಅಂದ್ಕೊಂಡು ಇವೆಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಹೋದೆ ನೋಡಿರಿ. ಇದಷ್ಟು ಕ್ಲೀನಿಂಗ್ ಮಾಡ್ಕೊತಿತ್ತು. ಮೊನ್ನೆ ಮೊನ್ನೆ ದಸರಾದಾಗ ಮಾಡ್ಕೊಂಡಿದ್ದೆ. ಬಟ್ ನೋಡಿರಿ ಇರಿವಿ ಹೆಂಗಾಗ್ಯದ. ದಸರಾದಿಂದ ಕ್ಲೀನ್ ಮಾಡಿದ್ಮೇಲೂ ಇರಿವೆ ಕಡಿಮೆ ಆಗಿಲ್ಲ. ಕ್ಲೀನಿಂಗ್ ಅಂದ್ರೆ ಏನಿಲ್ಲ ರೀ, ನನ್ನ ಮಗ ಅದಾನಲ್ರಿ, ತಿನ್ನೋದು ಇಡೋದು ಮಾಡ್ತಾನೆ, ಅದಕ್ಕೆ ಇರಿಬೆ ಆಕತ್ತಾವ ನನಗೆ ಗೊತ್ತೈತದ.
ಆದ್ರೆ ಏನು ಮಾಡಲಿ, ಅನಿವಾರ್ಯ. ಇನ್ನೊಂದು ಸರಿ ಎಲ್ಲ ತಗೊಂಡು ಅವನ್ನೆಲ್ಲ ಕೆಳಗಿಡಿಸಿ ಇವೆಲ್ಲ ಅರಿಶಿನ ಖಾರ ನಾನು ಗ್ಲಾಸ್ ಐಟಮ್ ಒಳಗೆ ಹಾಕಿಟ್ಕೊಂಡಿರ್ತೇನೆ ರೀ. ನೀವು ಬೇಕಾದ್ರೆ ನೋಡ್ಬೋದು ನನ್ನ ಇದ್ರೊಳಗೆ ಅಡ್ಗೆ ಮನೆಯೊಳಗೆ ಬರೀ ಗ್ಲಾಸಿನ ಐಟಮ ತುಂಬಿರ್ತಾವೆ. ನನಗೆ ಬಂದವರೆಲ್ಲ ಅಂತಾರೆ, ಹೆಂಗೆ ಮ್ಯಾನೇಜ್ ಮಾಡ್ತೀಯವ್ವ ಇವನ್ನ ಅಂತೇಳಿ. ಬಟ್ ಮಾಡ್ತೇನೆ, ನನಗೆ ಇಷ್ಟನೂ ಆಗ್ತೈತಿ ಮಾಡೋದು ಹೇಳ್ಬೇಕಂತಂದ್ರೆ. ಸೊ ಇವನ್ನೆಲ್ಲ ತೆಗೆದು ಮ್ಯಾಲಿಂದೆಲ್ಲ ಇಳಿಸಿ ಈ ರೀತಿಯಾಗಿ ಹಸಿ ಅರ್ವಿ ಮಾಡ್ಕೊಂಡು ಒರೆಸ್ಕೊಂಡು ನೋಡಿರಿ, ನೀಟಾಗಿ ಎಲ್ಲ ಮೂಲೆ ಮೂಲೆ ಎಲ್ಲ ಒರೆಸ್ಕೋಬೇಕ್ರಿ. ಅಂದ್ರೆ ಒರೆಸ್ಕೊಂಡು ಏನಾರು ಸಕ್ಕರೆ ಅದು ಇತ್ತಂದ್ರೆ ನೋಡಿರಿ ಈ ರೀತಿಯಾಗಿ ಅವನ್ನ ಇಲ್ಲಿ ಐತೆ ನೋಡಿರಿ, ಇದು ಹಿಟ್ಟು ಅಂಥೇಳಿ, ಇದು ಜೊಂಡ್ಗ್ಯಾಗ ಹೊಡಿಯೋದು. ಇದನ್ನು ನೀವು ಮೂಲೆ ಮೂಲೆಗೆ ಹೊಡೆದ್ಬಿಟ್ರಿ ಅಂತಂದ್ರೆ ಆದಷ್ಟು ಇರಿಬಿ ಆಗಂಗಿಲ್ಲ. ಬಟ್ ಸ್ವಲ್ಪ ಐತ್ರಿ ಅದು, ನೋಡ್ಬೇಕು ಸಾಲ್ತೈತೋ ಇಲ್ಲೋ ಗೊತ್ತಿಲ್ಲ. ಎಟ್ಲೀಸ್ಟ್ ಎಷ್ಟಾಕೈತೆ ಅಷ್ಟಾರು ಹೊಡಿಬೇಕು ಅಂತೇಳಿ ಹೊಡ್ಯಾಕತ್ತೀನಿ. ಈ ರೀತಿ ರೀ ಅದು ಹಿಂಗೆ ಪೇಸ್ಟ್ ಬರ್ತೈತಿ, ಆ ಪೇಸ್ಟನ್ನು ಇಂಜೆಕ್ಟ್ ಮಾಡ್ಕೋತ ಹೋಗ್ಬಿಡೋದು. ನಾಲ್ಕೈದು ಮೂಲಿಗೆ ಹೊಡ್ಕೋತ ಹೋಗ್ಬಿಟ್ರಿ ಅಂತಂದ್ರೆ ಅವು ಏನಾಗ್ಬಿಡ್ತದೆ ಅಂತಂದ್ರೆ ಅವು ದಾಟಿ ಬರುವುದಿಲ್ಲ, ಬಂದ್ರೂ ಸಾಯ್ತವೆ ಇಮಿಡಿಯೇಟ. ಹೀಗಾಗಿ ಅದನ್ನೇ ಆ ರೀತಿಯಾಗಿ ಅದನ್ನೆಲ್ಲ ಮುಗಿಸ್ಕೊಂಡೆ. ಆ ರೀತಿ ಅಷ್ಟು ಶೆಲ್ಫ್ ಮಾಡ್ಕೊಂಡು ನೋಡಿರಿ ಅವನು. ಇನ್ನು ಗ್ಯಾಸ್ ಕಟ್ಟಿ ತೊಳ್ಕೊಳ್ಳೋದಿತ್ತು, ಅಡುಗೆ ಬಾಂಡೆ ಅಂತೂ ಆಗೇ ಬಿಟ್ಟಿದ್ದು. ಇನ್ನೆಲ್ಲ ನೋಡಿರಿ ಸೋಪ್ ಹಚ್ಚಿ ಇದಂತೂ ಬಿಡ್ರಿ, ದಿನದಕ್ಕೆ ಎರಡು ಸರಿ ಆಗೇ ಬಿಟ್ಟಿರ್ತೈತಿ. ಆದರೂ ಸತ್ಯಕ್ಕೆ ಏನು ನನ್ನ ಮಕ್ಕಳು, ದೊಡ್ಡ ಮಗಂದು ಏನಿಲ್ಲ ರೀ ಸಮಸ್ಯೆ, ಸಣ್ಣ ಮಗ ಭಾಳ ಹೊಲ್ಸಾಟ್ ಮಾಡ್ತಾನೆ. ಹಿಂಗಾಗಿ ಅದ್ರ ಮೇಲೆ ಹತ್ತಿ ಗ್ಯಾಸ್ ಕಟ್ಟಿ ಮೇಲೆ ಹತ್ತಿ ಕುಂದಿರ್ತಾನೆ ರೀ ಅವ. ಅವ ರೊಟ್ಟಿ ಮಾಡುವಾಗ ಒಂದು ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ತೇನಂತ. ಸೊ ಈ ರೀತಿ ಎಲ್ಲ ಸೋಪ್ಲೆ ಹಾಕಿ ಗಸ ಗಸ ತಗೊಂಡ್ರಿ ಒರೆಸ್ಕೊಂಡು ಇನ್ನು ಗಿಡಗಳು ಒಂದು ಕ್ಲೀನ್ ಮಾಡ್ಕೊಳ್ಳೋದಿತ್ತು. ಇದ್ರದ್ದು ಕಂಪ್ಲೀಟ್ ವ್ಲಾಗ್ ನಾನು ಅಪ್ಲೋಡ್ ಮಾಡಾಕಿದ್ದೀನಿ ಸಣ್ಣಿದ್ರೊಳಗನ. ಏನು ಭಾಳ ಇಲ್ಲ, ಯಾವ ರೀತಿ ಇರ್ತೈತಿ ಏನೇನು ಅಂಥೇಳಿ. ಆ್ಯಕ್ಚುಲಿ ಗಿಡಗಳು ಅಂತಂದ್ರೆ ಇವೇನು ಭಾಳ ಈಸಿ ಇರುವುದಿಲ್ಲ ರೀ ಮೇಂಟೈನ್ ಮಾಡೋದು. ನನಗೆ ಮೊದ್ಲು ಹೊರಗಡೆನ ಭಾಳ ಇಷ್ಟ, ಬಟ್ ನಂಗೆ ಹೊರಗಡೆ ಜಾಗ ಇಲ್ಲರಿ ನಮ್ಮ ಮನೆ ಹೊರಗಡೆ ಗಿಡ ಹಚ್ಚಕ್ಕೆ. ಹೀಗಾಗಿ ಅಟ್ಲೀಸ್ಟ್ ಇಂಡೋರ್ ಪ್ಲ್ಯಾಂಟ್ಸಾರ ಬೇಕು ನನಗಂತ ಹೇಳಿ ಈ ರೀತಿಯಾಗಿ ಇಟ್ಕೊಂಡಿದ್ದೆ ಇವನ್ನ. ಒಂದು ಹೋಗಿ ಈಗ ಐದನೋ ಆರು ಆಗಿದ್ದಾವೆ ರೀ ಅವ. ಅವನ್ನೇನಿಲ್ಲ ರೀ, ಕಟ್ ಮಾಡ್ತೇನೆ ಮತ್ತು ಹೊಸದ್ರಾಗ ಹಾಕ್ತೇನೆ. ಇದೈತಲ್ಲ ಆ್ಯಕ್ಚುಲಿ ಇದು ಗೊತ್ತಾಗಿರ್ಬೇಕು, ಕೇಳಿ ನೋಡಿರಿ ಯಾವ್ದ್ರದ್ದು ಬಾಟಲ್ ಅಂತ ಹೇಳ್ತಾರೆ. ನಾ ಇಂಥ ಬಾಟಲೆಲ್ಲ ಕಲೆಕ್ಟ್ ಭಾಳ ಮಾಡ್ತೇನೆ. ಇದು ವಾಟರ್ ಬಾಟಲ್ ರೀ ಆ್ಯಕ್ಚುಲಿ. ಇದು ನಮ್ಮ ಅತ್ತಿಯವ್ರು ತಂದು ಕೊಟ್ಟಿದ್ರು. ಇದ್ರದ್ದೇನೋ ಮಾಲಿನ ಟೋಪನ್ ಇದಾಗಿದ್ದು ಅಂತ, ಮಿಸ್ ಆಗಿದ್ದು ಅಂತ. ಇದು ಕೊಕೊ ಕೋಲಾದ ಇದು ರೀ ಅದು ಗ್ಲಾಸ್. ಸೊ ಇದನ್ನು ನಮ್ಮ ನೇಬರ್ ಕೊಟ್ಟಾರ ಹೊಸಾದಿದೆ, ನೋಡಬೇಕು ಏನೈತೆ ಅಂತ ಹೇಳಿ. ಇನ್ನು ಇವನ್ನೆಲ್ಲ ಈ ರೀತಿಯಾಗಿ ವಾಶ್ ಮಾಡ್ಕೋಬೇಕ್ರಿ. ಆ್ಯಕ್ಚುಲಿ ಮೊನ್ನೆ ಮೊನ್ನೆನೇ ಕ್ಲೀನ್ ಮಾಡ್ಕೊಂಡಿದ್ದೆ, ಬಟ್ ಆದರೂ ಇನ್ನೊಮ್ಮೆ ಕ್ಲೀನ್ ಮಾಡ್ಕೊಂಡೆ. ಇನ್ನು ಇವು ಆರತಿ ಮಾಡಿದ್ನಲ್ರಿ ತುಳಸಿಗೆ, ಸರ್ ತುಳಸಿಗಲ್ರಿ, ಹಾಂ ತುಳಸಿಗನ ಆರತಿ ಮಾಡಿದ್ದೆವು. ಹಂಗೆ ಇಟ್ಕೋತ ಬಂದಿದ್ದೆ ತುಳಸಿ ಲಗ್ನದಾಗಿಂದ. ಅವನ್ನೆಲ್ಲ ಏನು ಮಾಡ್ಕೊಂಡೆ ಅಂತಂದ್ರೆ ಕ್ಲೀನ್ ಮಾಡ್ಕೊಂಡೆ. ತಾಮ್ರಗೌರ ಹಚ್ಚಿ ತೊಳೆದಿರ್ತೇನೆ ರೀ. ತಾಮ್ರಗೌರಕ್ಕೆ ಒಂದು ಸ್ವಲ್ಪ ಕೈ ಚಲೋ ಇರ್ತಾವೆ. ಪಿತಾಂಬರಿ ಯಾಕೋ ಕೈ ಭಾಳ ಏನಾಗ್ಬಿಡ್ತಾವೆ ಅಂತಂದ್ರೆ ಇತ್ತೀಚೆಗೆ ಒಮ್ಮಿಂದೊಮ್ಮೆ ಸೀಳು ಬಿಡ್ತಾವೆ ರೀ, ಸೀಳೆಲ್ಲ ನೋವಾಗ್ಬಿಡ್ತಾವೆ. ಹೀಗಾಗಿ ಪಿತಾಂಬರಿ ಯೂಸ್ ಮಾಡೋದು ಬಿಟ್ಟಿದ್ದೇನೆ ನಾನು. ತಾಮ್ರಗೌರ ರೀ ಇದು. ಸೊ ತಾಮ್ರಗೌರ ಮತ್ತು ಬೆಳ್ಳಿ ಸಾಮಾನಿಗೂ ಮಸ್ತ್ ಬರ್ತೈತಿ. ನನಗೆ ಗೊತ್ತಿಲ್ಲ ಬೆಳ್ಳಿ ಸಾಮಾನಿಗೆ ಯೂಸ್ ಮಾಡ್ತಾರಿಲ್ಲ ಅಂತೇಳಿ, ಬಟ್ ನಾನು ಯೂಸ್ ಮಾಡೀನಿ, ಭಾಳ ಚಲೋ ಆಗೈತಿ ನೋಡಿರಿ. ಈ ರೀತಿ ಆಗಬೇಕು ಅಂತಂದ್ರೆ ನಂಗೆ ಟೈಮ್ ಎಷ್ಟಾಗಿತ್ತಪ್ಪ ಅಂತಂದ್ರೆ ಆಲ್ಮೋಸ್ಟ್ 9 ಗಂಟೆ ಆಗಿತ್ತು ರೀ. ನಮ್ಮ ಮನೆಯವ್ರು ಬಂದರು, ನನಗಂತೂ ಇನ್ನೇನು ಮಾಡೋಕ್ಕಾಗೋಲ್ಲ ಅಂದೆ. So thankful to him because ಅವರೇ ನನ್ನ ಮಗ, ದೊಡ್ಡ ಮಗ ಮತ್ತು ಇಬ್ಬರು ಕೂಡಿ ಅವತ್ತು ಅಡ್ಗೆ ಮಾಡಿದರು ಇಬ್ಬರು. ನಂಗೆ ಒಂದು ಸ್ಪೆಷಲ್ ರೈಸ್ ಮಾಡಿಕೊಟ್ರು. ಯಾವುದೋ ಒಂದು ರೈಸ್, ಒಟ್ಟು ರೈಸ್ ಅಂತೂ ಮಾಡಿಕೊಟ್ರು. ಇಬ್ಬರು ಎಷ್ಟು ಬ್ಯುಸಿ ಅದಾರ ನೋಡಿರಿ. ನನ್ನ ದೊಡ್ಡ ಮಗ ಏನೇ ಇಲ್ರಿ ಹೆಲ್ಪ್ ಮಾಡ್ತಾನೆ. So I am lucky to have him ಅಂತ ಹೇಳ್ಬೋದು. ಇನ್ನು ಸಣ್ಣ ಮಗ ಯಾವಾಗಲೂ ಅವನು ಪ್ರೀತಿ ಅದಾನ, ಬಟ್ ಭಾಳ ಉಡಾಳದಾನ. ಏಜ್ ಇದೊಂದು ಏನು ಮಾಡೋಕ್ಕಾಗಂಗಿಲ್ಲ. ಮಸ್ತಾಗಿತ್ತು ರೈಸ, ಭಾಳ ಖುಷಿ ಆಯ್ತು ನನ್ಗೆ. ದೊಡ್ಡ ಸಣ್ಣ ಮಗನ ಎತ್ಕೊಂಡು ನಾನು ಈ ವಿಡಿಯೋ ಮಾಡತ್ತಿದ್ದೆ. <laughs> ಸೊ ಟೇಸ್ಟ್ ಮಸ್ತಾಗಿತ್ತು ರೀ. ಇಬ್ಬರು ಕೂಡಿ ಹೊಟ್ಟೆ ತುಂಬ ಊಟ ಹಾಕಿಕೊಟ್ರು ನನಗೆ. ಎಲ್ಲ ಮಾಡಿ ಮುಗಿಸ್ಬೇಕಂದಾಗ ಭಾಳ ಟಯರ್ಡ್ ಆಗಿದ್ದೆ ರೀ ನಾನು.
ಹಾಯ್ ಮಾಡ್ರಿ.
ಸೊ ಅವ್ರಿಗೂ ರೂಢ ಆಗಿಬಿಟ್ಟೈತಿ. ಹಾಯ್ ಅಂತ ಮಾಡಿದ್ರು, ಮಾಡಿರಿ ಮಾಡಿರಿ ಅಂದ್ಕೊಳ್ಳೆ. ಮಸ್ತಾಗೈತೆ ನೋಡಿರಿ ರೈಸ್. ಇದು ಟೆಕ್ಸ್ಚರ್ ನೋಡಿನ ತಿನ್ಬೇಕು ಅನ್ಸತ್ತಿತ್ತು, ಹಂಗಿತ್ತು. ಸೊ ಇದೆಲ್ಲ ಊಟ ಮುಗಿಸ್ಕೊಂಡು ನಾವು ಮಲ್ಕೋಬೇಕಂದಾಗ 11 ಗಂಟೆ ಆಗಿತ್ತು ನಾ ಮಲ್ಕೋಬೇಕಂದಾಗ.
ಪ್ರಿಪೇರ್ ಮಾಡಿದವರು ಇವರಿಬ್ರು. Thank you.
So ನೋಡ್ರಿ, ಈ ರೀತಿ ಹೊಳ್ಳಿ ಎಲ್ಲ ಕ್ಲೀನಪ್ ಮಾಡ್ಕೊಂಡು ಮಲ್ಕೊಂಡೆ. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು. ಲೈಕ್ ಆದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ಕಂಪ್ಲೀಟ್ ವಿಡಿಯೋ ನೋಡಿರಿ. Thank you.